ಬರ್ರಿ. ಹಲೋ, ಎಲ್ಲರೂ ದಯವಿಟ್ಟು ಆಸನದಲ್ಲಿ ಕುಳಿತುಕೊಳ್ಬೇಕು. ಕಾರ್ಯಕ್ರಮವನ್ನ ತಾವೆಲ್ಲ ಬಹಳ ಅಂದ್ರೆ ಬಹಳ ಅಣ್ಣ, ಈ ಕಾರ್ಯಕ್ರಮ ಶುರು ಆಗೈತಿ, ಒಂದು ಇಟ್ಟು ಕುಂಡ್ರಲ್ಲ, ಇಟ್ಟು ಬರ್ರಿ ಅಣ್ಣ, ಇಟ್ಟು ಬರ್ರಿ, ಇಟ್ಟು ಬರ್ರಿ. ಬ- ಬರ್ರಿ ಬರ್ರಿ. ಅಂದ್ರೆ ಈ ಕಾರ್ಯಕ್ರಮ ಶುರು ಆಗೈತಿ, ಬರ್ರಿ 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 ಬರ್ರಿ. ಹೊಸಮನಿ ಗುರುಗಳು ಎಲ್ಲಿದ್ರು ಬೇಗ ಬರಬೇಕು. ಈಗ ಬು- ಬುದ್ಧಿ ಗುರುಗಳು ಬರ್ಬೇಕು, ಶಿವಾಪುರ ಗುರುಗಳು ಬರ್ಬೇಕು, ಅಂದ್ರೆ ಬುದ್ಧಿ ಗುರುಗಳು ಬರ್ಬೇಕ್ರೆ. ದಯವಿಟ್ಟು ಎಲ್ಲರೂ ಆಸನದಲ್ಲಿ ಕುಳಿತುಕೊಳ್ಬೇಕು. ನಮಸ್ಕಾರ ಅಣ್ಣ. ನಮಸ್ಕಾರಪ್ಪ, ನಮಸ್ಕಾರ. ಆರಾಮೈತ್ರಪ್ಪ? ಲೋಗಾವಿಯಿಂದ ಬಂದಿರತಕ್ಕಂತ ಶರಣ ಹೂಗಾರರಿಗೆ ಸ್ವಾಗತ ಸುಸ್ವಾಗತ. ಗಂಗಾವತಿಯಿಂದ ಕೂಡ, ದೂರದ ಗಂಗಾವತಿಯಿಂದ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಾರು, ಅವರು ಕೂಡ ಇಲ್ಲೇ ಅದಾರ. ಗಂಗಾವತಿಯಿಂದ ಬಂದಿರತಕ್ಕಂತ ವೆಂಕಟೇಶ್ ದಂಡಿನ ಗೆಳೆಯರ, ದಯವಿಟ್ಟು ವೇದಿಕೆ ಮೇಲೆ ಈ- ಈ ಕಡೆ ಬರಬೇಕು, ವೇದಿಕೆ ಈ ಕಡೆ ಬರಬೇಕು. ಸಂಸಾರದ ಭಯವಗಿಲ್ಲಂತೆ, ಸುಲಿದರೆ ಪಾವನ ನವನಂತೆ, ಸಂಸಾರದ ಭಯವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ, ಗುರುವಿಗೆ ಸಮನ್ಯಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ.
ಗುರುವಿಗೆ ಸಮನ್ಯಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ, ದೃಢತೆಯು ತಾನಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾ
ಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಪಾಪಿಗೆ ತಾಬಹು ದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಪಾಪಿಗೆ ತಾಬಹು ದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಕುಟಿಲರಿಗೊಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ. ಕುಟಿಲರಿಗೊಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ.
ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸಂಕಟ ಸ್ಥಿತಿ ಒಳಗ, ಕಷ್ಟ ಸ್ಥಿತಿ ಒಳಗ, ತ್ರಾಸ್ ಸ್ಥಿತಿ ಒಳಗ ಏನ್ರಿ ನೀವ್ ಎಂತಾ ಭಕ್ತರು ಇದ್ರಪ್ಪ ಅಂತಂದ್ರ ಅವ್ರ ಜೊತೆ ಕಣ್ಣೀರ್ ಹಾಕಿದಿರಿ, ಮರುಗಿದ್ದೀರಿ. ಅವರ ಜೊತೆ ನೀವು ಭಕ್ತಿಯಿಂದ ಏನಪ್ಪಾ ಅಂತಂದ್ರ ಅವ್ರಿಗೆ ಅವ್ರ ಜೊತೆ ಒಡನಾಟವನ್ನು ಹೊಂದಿದ್ರಿ. ಅವರನ್ನ ಅವರ ಚರಿತ್ರೆಯನ್ನ ಬೆಳಗಿಸ್ಬೇಕಂತಂದ ನೀವೆಲ್ಲಾ ಪ್ರಯತ್ನವನ್ನ ಮಾಡಿದಿರಿ. ಇವತ್ತೇನ್ ನೀವೆಲ್ಲಾ ಸದ್ಭಕ್ತರ ಇಷ್ಟು ದೊಡ್ಡ ಕಾರ್ಯಕ್ರಮ ಇದೆ. ಒಂದ್ ಎಲ್ಲೋ ಒಂದು ಮೂಲೆ ಒಳಗ ಅಸ್ತವ್ಯಸ್ತ ಆಗಿದ್ರು ಕೂಡ ತಾಯಿ ಯಾವ ರೀತಿ ಮಕ್ಕಳನ್ನ ಕ್ಷಮಿಸ್ತಾರಲ್ಲ, ಹಂಗೆಲ್ಲಾ ನೀವು ಭಕ್ತರು ನಮ್ಮನ್ನು ಕ್ಷಮಿಸಾಕತ್ತೀರಿ. ನಿಮ್ಮ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ನಾನು ಸಲ್ಲಿಸ್ತೇನೆ. ಯಾಕಂತಂದ್ರ ನಾ ಇಲ್ಲೆಲ್ಲಾ ಕೇಳಿದ್ ಹೆಂಗ ಆಕತ್ರಿ, ಹೆಂಗಾಗೈತ್ರಿ ಅಂತಂದ್ರ ಎಲ್ಲಾ ಚಲೋ ಆಗೈತಿ ಅಂತ ಹೇಳ್ತೀರಿ. ನಿಮಗೆ ನಿಮ್ಮೆಲ್ಲರ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು. ಈಗ ಹೆಂಗೈತಿಪ್ಪ ಅಂತಂದ್ರ ರೀ, ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸಂಕಟ ಸ್ಥಿತಿ ಒಳಗ, ಕಷ್ಟ ಸ್ಥಿತಿ ಒಳಗ, ತ್ರಾಸ್ ಸ್ಥಿತಿ ಒಳಗ ಏನ್ರಿ ನೀವ್ ಎಂತಾ ಭಕ್ತರು ಇದ್ರಪ್ಪ ಅಂತಂದ್ರ ಅವ್ರ ಜೊತೆ ಕಣ್ಣೀರ್ ಹಾಕಿದಿರಿ, ಮರುಗಿದ್ದೀರಿ. ಅವರ ಜೊತೆ ನೀವು ಭಕ್ತಿಯಿಂದ ಏನಪ್ಪಾ ಅಂತಂದ್ರ ಅವ್ರಿಗೆ ಅವ್ರ ಜೊತೆ ಒಡನಾಟವನ್ನು ಹೊಂದಿದ್ರಿ. ಅವರನ್ನ ಅವರ ಚರಿತ್ರೆಯನ್ನ ಬೆಳಗಿಸ್ಬೇಕಂತಂದ ನೀವೆಲ್ಲಾ ಪ್ರಯತ್ನವನ್ನ ಮಾಡಿದಿರಿ. ಇವತ್ತೇನ್ ನೀವೆಲ್ಲಾ ಸದ್ಭಕ್ತರ ಇಷ್ಟು ದೊಡ್ಡ ಕಾರ್ಯಕ್ರಮ ಇದೆ. ಒಂದ್ ಎಲ್ಲೋ ಒಂದು ಮೂಲೆ ಒಳಗ ಅಸ್ತವ್ಯಸ್ತ ಆಗಿದ್ರು ಕೂಡ ತಾಯಿ ಯಾವ ರೀತಿ ಮಕ್ಕಳನ್ನ ಕ್ಷಮಿಸ್ತಾರಲ್ಲ, ಹಂಗೆಲ್ಲಾ ನೀವು ಭಕ್ತರು ನಮ್ಮನ್ನು ಕ್ಷಮಿಸಾಕತ್ತೀರಿ. ನಿಮ್ಮ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ನಾನು ಸಲ್ಲಿಸ್ತೇನೆ. ಯಾಕಂತಂದ್ರ ನಾ ಇಲ್ಲೆಲ್ಲಾ ಕೇಳಿದ್ ಹೆಂಗ ಆಕತ್ರಿ, ಹೆಂಗಾಗೈತ್ರಿ ಅಂತಂದ್ರ ಎಲ್ಲಾ ಚಲೋ ಆಗೈತಿ ಅಂತ ಹೇಳ್ತೀರಿ. ನಿಮಗೆ ನಿಮ್ಮೆಲ್ಲರ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು. ಈಗ ಇನ್ನೊಂದು ವಿಷಯವನ್ನ ನಾನು ಹೇಳ್ತೇನೆ. ಗಂಗಾವತಿಯಿಂದ ನಮ್ಮ ವೆಂಕಟೇಶ್ ತಂದಿನವ್ರು ಬಂದಾರ, ಬರ್ರಿ.
ಬರ್ರಿ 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 ಕೊಟ್ರಿ ಸರ್. ವೆಂಕಟೇಶ್ ವೆಂಕಟೇಶ್ ದಂಡಿನ ದಯವಿಟ್ಟು ಒಂದು ವಿಚಾರವನ್ನು ಇಟ್ಕೋರಿ, ಒಂದ ಮಿನಿಟ್. ವೆಂಕಟೇಶ್ ದಂಡಿನವರು ಗಂಗಾವತಿಯಿಂದ ಬಂದಾರ್ರಿ. ಭಕ್ತಿ ಅನ್ನುವಂತ, ಗುರುವಿನ ಭಕ್ತಿ ಅನ್ನುವಂಥದ್ದು ಎಂತ ಶಕ್ತಿ ತುಂಬತೈತಂದ್ರ ಇವತ್ತ ಈ ಕಾರ್ಯಕ್ರಮಕ್ಕೆ ರೀ ಐದ್ ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಕೊಟ್ಟಾರ ಅವ್ರು. ದಿನಾಲು ಐವತ್ ಐವತ್ತು ರೂಪಾಯಿಗಳನ್ನ ಈ ಕಾರ್ಯಕ್ರಮಕ್ಕೆ ಬರು ಬರ್ಬೇಕು. ಅಲ್ಲಿವರೆಗೂ ಏನಪ್ಪ ದಿನಾಲು ಐವತ್ತು ರೂಪಾಯಿ ಅನ್ನ ತೆಗೆದಿಡ್ಬೇಕು. ಜೊತೆಗೆ ಆ ಬರಗಾಲನ ಐತಲ್ಲ, ಇವತ್ತು ಕಾರ್ಯಕ್ರಮಕ್ಕೆ ಬಂದಾರ. ಇಲ್ಲಿ ಬಂದನ ಎಂಟು ತಿಂಗಳು ಆಯ್ತತ್ ನೋಡ್ರಿ ನೋಡ್ರಿ. ಹಾ, ಎಂತ ಒಂದು ಭಕ್ತಿ ಇರ್ಬೇಕ್ರಿ, ನಿಷ್ಠೆ ನಿಷ್ಕಾಮ ಭಕ್ತಿ ಅನ್ನುವಂಥದ್ದು ಭಕ್ತರಲ್ಲಿ ಇರ್ಬೇಕು. ಅಂತ ಭಕ್ತರು ಯಾರಾದ್ರೂ ಇದ್ರೆ ನಮ್ ವೆಂಕಟೇಶನ ದಂಡಿನ ನೀಲಕಂಠೇಶ್ವರ ಪರಮಾತ್ಮ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ. ಶಂಕರಾನಂದ ಮಲ್ಲಿಕಾರ್ಜುನ ಅಜ್ಜ ಅವ್ರಿಗೆ ಇನ್ನಷ್ಟು ಸಾಮಾಜಿಕ ಕೆಲಸದೊಳಗೆ ಏನಪ್ಪಾ ಅಂತಂದ್ರೆ ಪಾಲ್ಗೊಳ್ಳುವಂತ ಶಕ್ತಿ ತುಂಬಲಿ ಅಂತಂದೇಳಿ ಗುರುವಿನ ಆಶೀರ್ವಾದ, ಇಲ್ಲಿ ಇರ್ತಕ್ಕಂಥ ಎಲ್ಲಾ ಸದ್ಗುರುಗಳ ಆಶೀರ್ವಾದ ನಮ್ಮ ವೆಂಕಟೇಶ್ ದಂಡಿನ ಮತ್ತು ಅವ್ರ ಸ್ನೇಹಿತ ಬಂದಿದ್ದಾರ. ಎಲ್ಲಾ ಗಂಗಾವತಿ ಎಲ್ಲಾ ಗಂಗಾವತಿ ಸದ್ಭಕ್ತರಿಗೂ ಗಂಗಾವತಿ ಗುರು ಹಿರಿಯರಿಗೂ ಕೂಡ ಈ ದಿವ್ಯ ವೇದಿಕೆಯ ತಪೋಭೂಮಿಯಿಂದ ಏನಪ್ಪಾ ನಾವು ಸಂಕಲ್ಪ ಮಾಡ್ತೀವಿ. ಮುಂದೊಂದು ದಿವಸ ಆ ಗಂಗಾವತಿಯಿಂದನೂ ಕೂಡ ಸಾಕಷ್ಟು ಸದ್ಭಕ್ತರ ಬರುವಂತ ಸಂಕಲ್ಪ ಅವ್ರಿಗೆ ಬರಲಿ ಅಂತನ್ನುವಂತ ಮಾತನ್ನು ಹೇಳ್ತಾ ವೆಂಕಟ್ ವೆಂಕಟೇಶ್ ದಂಡಿನವರ ಭಕ್ತಿಗೆ, ನಿಷ್ಠೆಯ ಭಕ್ತಿಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇನ್ನು ಇನ್ನೊಂದು ವಿಷಯ ನೋಡ್ರಿ, ನಮ್ಮ ಕಾರ್ಯಕ್ರಮಕ್ಕ ಒಬ್ರು ಮಳ್ಳಿ ಮಳ್ಳಿಯಿಂದ ಕಲ್ಮೇಶ್ ಹೂಗಾರ ಅಂತಂದ್ ಹೇಳಿ ಬಹಳ ನಿಷ್ಕಮ ನಿಷ್ಕಾಮ ಭಕ್ತರು, ನಿಷ್ಠೆ ಭಕ್ತರು. ಅವರು ನಮ್ಮ ಕಾರ್ಯಕ್ರಮಕ್ಕ ಬುಂದೆ ಅನ್ನೋದು ಕೊಟ್ಟಾರು. ಅವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ, ತಮ್ಮ ಮಕ್ಕಳನ್ನ ನೀವು ಸನ್ಮಾನಿಸ್ರಿ, ನಾವು ಬ್ಯಾಡ, ಅವ್ರು ಬ್ಯಾಡ ಬ್ಯಾಡ ಅಂತನಾಕತ್ತಿದ್ರು, ಆದ್ರೂ ಕೂಡ ಅವ್ರು ನಾವು ಮಕ್ಕಳನ್ನ ಸನ್ಮಾನಿಸ್ಬೇಕಾಗೈತಿ. ಸಿದ್ದರಾಯ ಸಂಕ್ರಟ್ಟಿ ಮತ್ತು ಅಶೋಕ್ ಪಡ್ಡಿ ಬರ್ರಿ, ಗೊಲಮೈ ಮುತ್ಯ ಆರ್ಗಿ ಮಾದೇವಣ್ಣ, ದಯವಿಟ್ಟು ಅವ್ರನ್ನ ಸನ್ಮಾನಿಸ ಸನ್ಮಾನ ಮಾಡ್ರಿ. ನೋಡ್ರಿ, ಇದು ಗುರುವಿನ ಆಶೀರ್ವಾದ. ಕಲ್ಮೇಶ್ವರ್ ಏನ್ರಿ ಹೂಗಾರವ್ರ, ದಯವಿಟ್ಟು ಹೇಳ್ತೇನ್ರಿ, ಇದು ನಿಮಗೆ ಗುರುವಿನ ಆಶೀರ್ವಾದ. ನೀವು ಇದರಿಂದ ಇನ್ನಷ್ಟು ಹೆಚ್ಚಿನ ಶಕ್ತಿ ನಿಮಗ ಆಗಲಿ ಅಂತ ನಾನು ಕೇಳ್ಕೊತೀನಿ. ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಶಕ್ತಿ, ಜ್ಞಾನ ಸಂಪತ್ತು ಪರಮಾತ್ಮ ನೀಲಕಂಠಪ್ಪ ಕೊಡ್ಲಿ. ನೋಡ್ರಿ, ಎಂತ ಪುಣ್ಯ ಪುಣ್ಯದ ಫಲ, ಇಂಥ ದೊಡ್ಡ ಶಿವ ಯಾತ್ರೆ ಯಾತ್ರೆ ಒಳಗ ಈ ಒಂದು ಕಾರ್ಯಕ್ರಮದ ಪಾಲ್ಗೊಂಡ ಸನ್ಮಾನ ಮಾಡ್ಕೋದಪ್ಪ ಅಂತಂದ್ರ ಬಹಳ ಅದ್ಭುತ ಇದು. ಬಹಳ ಅಂದ್ರೆ ಬಹಳ ಅದ್ಭುತ.
ಗಿರ್ಮಲಪ್ಪ ಸಂಕಾನಟ್ಟಿ, ಗಿರ್ಮಲ ಸಂಕಾನಟ್ಟಿ ಸತ್ಯ ಐತ್ರಿ. ಅಂತ ಶಿವಗಳು ರೀ ಮಲ್ಲಿಕಾರ್ಜುನ ಅಜ್ಜಾರ್ರಿ, ಅನುಷ್ಠಾನ ಮೂರ್ತಿಗಳು. ಇರಪ್ಪ ಮನ್ಮಿಯವರು ದಯವಿಟ್ಟು ನೋಡಿ, ಇಬ್ರು ಇಬ್ಬರು ಮಹಿಳೆಯರು ನಮ್ಮ ಶಿವಾನ ಶಿವಾಪುರದ ಚಿದಾನಂದ ಗುರುಗಳು ಕೂಡ ಆ ಅಲ್ಲಿ ಕುಂಭ ಮೇಳಕ್ಕೆ ಹೋಗಿ ಬಂದರು. ಮತ್ತ ನಮ್ಮ ಗಂಗಾವತಿಯ ಸದ್ಭಕ್ತ ಸಹೋದರ ವೆಂಕಟೇಶ್ ದಂಡಿನವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಾರ. ಅವರು ಅಲ್ಲಿಂದಲೇ ಬಂದಾರೆ ಸೀದಾ. ಅಂದ್ರ ಅದ್ರದ್ದು ಪುಣ್ಯದ ಅಂಶ ನಮಗ್ ತಂದಾರ. ಪುಣ್ಯದ ಅಂಶದಿಂದಲೇ ಇವತ್ತು ಕಾರ್ಯಕ್ರಮ ಯಶಸ್ವಿ ಆಗೈತಿ. ಮತ್ತ ವೆಂಕಟೇಶನ್ ದಂಡಿನವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ, ಪ್ರಯಾಗರಾಜ್ದಾಗ ನದಿ ಒಳಗ ಆ, ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಬೇಡ್ಕೊಂಡ್ರ. ನನಗನಿಸ್ತದ ಆ ಆ ಪರಮಾತ್ಮನ ಈ ಕಾರ್ಯಕ್ರಮವನ್ನು ಶಕ್ತಿ ತುಂಬುವಂತ ಕೆಲಸ ನಿಮ್ಮೆಲ್ಲರ ಹೃದಯದಲ್ಲಿ ಮಾಡ್ಯಾರ ಅನ್ನುವಂತ ಮಾತನ್ನ ಹೇಳ್ತಾ ಈರಪ್ಪ ಮನವಿಯವರನ್ನ ನಮ್ಮ ಸುಭಾಷ್ ಈಶ್ವರಿದಾರು ಆ ಎಲ್ಲಾರು ಒಂದೊಂದು ರೂಪದಾಗ ಇವತ್ತು ಬಂದ ಕಾರ್ಯಕ್ರಮ ಯಶಸ್ವಿ ಮಾಡ್ಯಾರ.
ವಿಡಿಯೋ ಮಾಡಲೇ ಫೋಟೋ ಇಲ್ಯಾಕ
ಅವ್ರ ಸನ್ಮಾನ ದಯವಿಟ್ಟು ತಾಯಂದ್ರಿ, ಗೊಲ್ಮಾಯಿ ತಾಯಂದ್ರಿ, ಗೊಲ್ಮೈ ಅಕ್ಕ, ಅಕ್ಕ ಗೊಲ್ಮೈ ಬರ್ರಿ ಅವ್ವ. ಹಾ ಹಾ ತಂಗಿ ಯೋ ಇಲ್ಲೇ ನಿಂದ್ರ, ದಾನಮ್ ತಾಯಿ ನಿಂದ್ರಿ. ಹಾ ಹಾ ಅರ್ಜುನ್ಗೆ ಅವರ ಬರ್ರಿ, ಬಂದವ್ರಿ ಇವ್ರಿಗೆ ಸನ್ಮಾನ ಮಾಡ್ರಿ. ನೋಡ್ರಿ, ಅಪ್ಪಾಜಿಗಳ ಮಂಟಪ ಮಾಡಿಸ್ಕೊಟ್ಟ ಮಹಾತಾಯಿ ಅವ್ರಿಗೆ ನಾವೆಲ್ಲಾ ಗುರುತಿಸ್ಬೇಕಾಕೈತಿ. ಇಂಥವೆಲ್ಲಾ ಕೆಲಸ ಅದಾವು, ಅವನ್ನೆಲ್ಲಾ ಬಿಟ್ಟು ನಾವು ಮಾಡ್ಲಿಕ್ಕೆ ಬರಲ್ಲ. ಅವ್ರು ಮಾಡಿರ್ತಕ್ಕಂಥ ಸೇವೆ ಅಪಾರದ.
ಏನು ಬಿಡ್ತಾನೆ ಬಿಡ್ತಾನೆ ಒಟ್ಟು ಬಿಡ್ತಾನೆ, ಫೋಟೋ ಬಿಡ್ತಾನೆ. ಏ ಹತ್ತೊಂಬತ್ತು ನಂಬರ್ ಐತಿ ಒಪ್ಪ.
ಮಲ್ಲಿಕಾರ್ಜುನ ಅಪ್ಪಾಜಿಗಳು ಬದ್ದಲ್ ಹೇಳ್ಬೇಕಂದ್ರ ನಿಮ್ಗೆಲ್ಲಾ ಗೊತ್ತೈತಿ.
ಐತಿ ಐತಿ.
ಒಂದು ಒಂದು ವಿಚಾರ ನಾನು ಹೇಳ್ಬೇಕಂತಂದ್ರ ಇಲ್ಲೇ ಅವ್ರಿಗೆ ಪ್ರಸಾದ ಕೊಡ್ರಿ, ಅಜ್ಜಾರಿಗೆ ದಯವಿಟ್ಟು ಇಲ್ಲೇ ಪ್ರಸಾದ ಕೊಡ್ರಿ.
ನೀ ಹಾಂ ಹಾಂ ಬಿಡ್ತಾನೆ, ಇದನ್ನಕ ಬಿಡ್ತಾನೆ ಬಿಡ್ತಾನೆ
ನೀರ ಎಲ್ಲಾ ಪ್ರಸಾದ ಇಲ್ಲೇ ಕೊಡ್ರಿ.
ಬಿಡ್ತಾನೆ ಮಾರಾಯ ಬಿಡ್ತಾನೆ.
ಮಲ್ಲಿಕಾರ್ಜುನ ಅಜ್ಜಾರು ಶಾಂತ ಶಿವಗಳು, ಅನುಷ್ಠಾನ ಮೂರ್ತಿಗಳು, ತಪಸ್ವಿಗಳು, ತ್ರಿಕಾಲ ಪೂಜಾ ನಿಷ್ಠರಾಗಿದ್ರು. ನಿಮ್ಗೆಲ್ಲಾ ಗೊತ್ತಿರ್ತಕ್ಕಂಥ ವಿಷಯ. ದಯವಿಟ್ಟು ಇದು ಇದನ್ನ ನೀವು ತಲೆಯಾಗಿಟ್ಕೋರಿ. ನಮ್ಮ ಗುರು ಪರಂಪರೆ ಹೆಂಗ ಬಂದೈತೆ ಅನ್ನಕ ನಾವೊಂದು ವಿಷಯ ಹೇಳ್ತೇನೆ.
ಯಾಕ
ಅವರು ತಮ್ಮ ಬದುಕಿನುದ್ದಕ್ಕೂ ಎಲ್ಲೂ ಪ್ರಚಾರವನ್ನು ಬಯಸಲಿಲ್ಲ.
ಬಂದ್ ಮಾಡ್ಲು?
ಇಲ್ಲ, ಬಂದ್ ಮಾಡನ್ಕ.
ನಿಷ್ಠರಾಗಿ ಅವರಲ್ಲಿರ್ತಕ್ಕಂಥ ವಿನಮ್ರವಾದ ಮಾತುಗಳು, ಆ ಅವರ ಶಾಂತ ಸ್ವಭಾವ, ಅವರ ನಡೆ ನುಡಿ ನಮ್ಮೆಲ್ಲರಿಗೂ ಏನಾಗೈತಪ್ಪ ಅಂತಂದ್ರ ಇವತ್ತು ಸ- ಕಾರ್ಯಕ್ರಮದ ಸಾಕ್ಷಿ. ಅವು ಯಾವತ್ತೂ ನಿಮ್ಮ ಭಕ್ತರ ಹೃದಯದಲ್ಲಿ, ಏನು ನಿಮ್ಮ ಭಕ್ತರ ದೇವ ಮಂದಿರದಲ್ಲಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸ್ಥಿರಸ್ಥಾಯಿಯಾಗಿ ಉಳಿದಾರ ತನಕ ನಾ ಬಹಳ ಪ್ರೇಮದಿಂದ ಹೇಳಲಿಕ್ಕೆ ಇಸ್ತೇನೆ. ಇವತ್ತು ಮಕ್ಕಳು ನೋಡ್ರಿ, ಎಂತ ಪ್ರೀತಿಯಿಂದ ಒಂದು ವಾರ ಆತ್ರಿ ಆಚಾರದ ಕಾರ್ಯಕ್ರಮ ಸಂಬಂಧ ಫೋನ್ ಮ್ಯಾಲ ಫೋನ್ ಹಚ್ತಾರೆ, ಅಂಕಲ್ ರೀ ಏನ್ ಮಾಡೋದ್ರಿ, ಏನ್ ಮಾಡೋದ್ರಿ. ಪ್ರೀತಿ, ಗುರುವಿನ ಪ್ರೀತಿ. ಈ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಶಂಕರಾನಂದ ನೀಲಕಂಠಪ್ಪ ಪರಮಾತ್ಮ ಇವ್ರಿಗೆ ವಿದ್ಯಾಭ್ಯಾಸದಾಗ ಇವರ ಬದುಕಿನಲ್ಲಿ ಆನಂದವನ್ನು ತುಂಬುವಂತ ಕೆಲಸ ಮಾಡ್ಲಿ. ನಿಜವಾಗ್ಲೂ ಇಂಥ ಇಂಥ ಮಕ್ಕಳನ್ನ ಹೆತ್ತದ ಆ ತಾಯಂದಿರ ಪಾದಕ್ಕೆ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಹೇಳ್ತಾನೆ. ಎಂಥ ಪ್ರೀತಿ, ಎಂಥ ಪ್ರೇಮ. ಆ ನಮಗೆಲ್ಲಾ ಏನಪ್ಪ ಈ ಕಾರ್ಯಕ್ರಮಕ್ಕ ಶಕ್ತಿಯನ್ನು ತುಂಬುವಂತ ಕೆಲಸ ಈ ಮಕ್ಕಳು ಮಾಡ್ಯಾರು. ಇವರು ಮಕ್ಕಳಲ್ಲ, ಇವರು ನಮ್ಮೆಲ್ಲ ಹೆತ್ತಮ್ಮಗಳು ತನ್ನುವಂತ ಮಾತನ್ನ ಹೇಳಿ ಇವರಿಗೆ ಇವರ ಆಶೀರ್ವಾದದಿಂದ ನಾವು ಕೇಳೋಣ್ರಿ.
ಈ ವಿಡಿಯೋದಾಗನ ಕ್ಯಾಮ್ರಾ ಹೊಡಿದು. ಹ್ಞೂ, ಎಲ್ಲ ಆಗ್ಯಾವ ನೋಡ್ರಿ, ಚಾಲು ಐತಿನ ವಿಡಿಯೋ.
ನೋಡ್ರಿ, ಮಕ್ಕಳ ಮ್ಯಾಲ ಪ್ರೀತಿ. ಒಂದು ಮಗು ಆಗಲೇ ಚಿತ್ರ ತೆಗಿತು.
ಹ್ಞೂ, ಇದರ ಇದ್ರಾಗ ನಿನ್ನ ಕ್ಯಾಮ್ರಾ ಹೊಡೆದ್ರೆ ಅಂದ್ರೆ ಫೋಟೋ ಆಕೈತಿ.
ಇದ ನೋಡ್ರಿ, ಮಲ್ಲಿಕಾರ್ಜುನ ಅಪ್ಪಾಜಿಗಳು ತಾಯಿ ಹೃದಯಗಳಾಗಿದ್ರು ಅವ್ರು, ಮಾತೃ ಹೃದಯ.
ಹ್ಞೂ.